ಸೊ ಸ್ಕಿನ್ ಕೇರ್ ಅಂದಿದ ತಕ್ಷಣ ನಮಗೆ ಮೊದಲು ಬೇಕಾಗಿರೋದು ಮಾಯಿಶ್ಚರೈಸೇಷನ್. ಸೊ ನಮ್ಮ ಸ್ಕಿನ್ ಯಾವಾಗಲೂ ಮಾಯಿಶ್ಚರ್ ಆಗಿರಬೇಕು. ಈಗ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನಿಮಗೆ ತುಂಬಾ ಬಾಯಾರಿಕೆ ಆಗುತ್ತೆ. ಸೊ ಬಾಯಾರಿಕೆ ಆದಾಗ ನೀರು ಕುಡಿಲೇಬೇಕಲ್ವಾ? ಸೊ ನೀರು ಕುಡ್ದಿಲ್ಲ ಅಂದರೆ ನಿಮ್ಗೆ ಯಾವ್ದು ರೀತಿ ಫೀಲ್ ಆಗುತ್ತೆ, ತುಂಬ ಡ್ರೈ ಅನ್ಸುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ, ಆ ಆ ರೀತಿ ಅನ್ನಿಸ್ತಾ ಇರುತ್ತಲ್ವ, ಅದೇ ಥರ ನಮ್ಮ ಸ್ಕಿನ್ ಕೂಡ. ಸೊ ನಮ್ಮ ಸ್ಕಿನ್ನಿಗೆ ಮಾಯಿಶ್ಚರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವಾಗಲೂ ತೇವಾಂಶ ಅನ್ನೋದು ಇರಲೇಬೇಕಾಗುತ್ತೆ. ಸೊ ಅದು ತೇವಾಂಶ ಕಡಿಮೆ ಆದಾಗ ನಾನಾ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗಳು ಬರ್ತಾ ಹೋಗುತ್ತೆ. ತುಂಬ ಡ್ರೈ ಆಗುತ್ತೆ, ಇರಿಟೇಷನ್ ಆಗುತ್ತೆ, ಮತ್ತು ಡೆಡ್ ಸ್ಕಿನ್ ಸೆಲ್ಸ್ಗಳು ಹೆಚ್ಚಾಗ್ತಾ ಹೋಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಾವು ಅದನ್ನು ಡ್ರೈ ಆಗದೆ ಬಿಡದೆ ಆಗಾಗ ಮಾಯಿಶ್ಚರನ್ನು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾಯಿಶ್ಚರ್ ಅಂದಿದ ತಕ್ಷಣ ನಾವು ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ ಇರುವಂತಹ ಮಾಯಿಶ್ಚರೈಸರನ್ನು ನಾವು ಬಳಸೋದು ಕಾಮನ್ ಅಂತಾನೆ ಹೇಳಬಹುದು. ಸೊ ಅದನ್ನ ಬಳಸ್ತೀರಾ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದು ಆರ್ಗ್ಯಾನಿಕ್ ಆದ ನ್ಯಾಚುರಲ್ ಆದ ಮಾಯಿಶ್ಚರೈಸಿಂಗ್ ಕ್ರೀಮನ್ನು ಹೇಗೆ ಮಾಡೋದು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಈ ಹೋಮ್ ಮೇಡ್ ಮಾಯಿಶ್ಚರೈಸಿಂಗ್ ಕ್ರೀಮನ್ನು ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು, ಮಾಡೋ ರೀತಿ ಯಾವುದು ಅಂತ ನೋಡೋಣ ಬನ್ನಿ. ಹೋಮ್ ಮೇಡ್ ಮಾಯಿಶ್ಚರೈಸಿಂಗ್ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್ ಪೆಟಲ್ಸ್, ಅಕ್ಕಿ, ನಿಂಬೆ ರಸ, vitamin E capsule, aloe vera gel. ನೋಡಿದ್ರಲ್ಲ ವೀಕ್ಷಕರೇ, ಹೋಮ್ ಮೇಡ್ ಮಾಯಿಶ್ಚರೈಸಿಂಗ್ ಕ್ರೀಮ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸೊ ಇಷ್ಟೆಲ್ಲ ಒಳ್ಳೆಯ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಒಂದು ಹೋಮ್ ಮೇಡ್ ಮಾಯಿಶ್ಚರೈಸಿಂಗ್ ಕ್ರೀಮ್ ಅನ್ನ ಪ್ರಿಪೇರ್ ಮಾಡೋಣ ಬನ್ನಿ. ಹೋಮ್ ಮೇಡ್ ಮಾಯಿಶ್ಚರೈಸಿಂಗ್ ಕ್ರೀಮ್ ಮಾಡೋದಕ್ಕೆ ಮೊದಲನೇದಾಗಿ ನಾವು ಒಂದು ಗ್ಲಾಸ್ ನೀರನ್ನ ಬಿಸಿ ಮಾಡ್ಕೊಳ್ಳೋಣ. ಕುದಿತಾ ಇರೋ ನೀರಿಗೆ ಈಗ ನಾವು ಒಂದರಿಂದ ಎರಡು ಸ್ಪೂನ್ ಅಷ್ಟು ಅಕ್ಕಿಯನ್ನ ಹಾಕೊಳ್ಳೋಣ. ಅಕ್ಕಿ ಆದ್ಮೇಲೆ ಇವಾಗ ನಾವು ಒಂದಷ್ಟು ರೋಸ್ ಪೆಟಲ್ಸ್ ಅನ್ನ ಹಾಕೊಳ್ಳೋಣ. ಸೊ ಎರಡು ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಒಂದು ಗಂಜಿಯ ಫಾರ್ಮ್ಗೆ ಬರಬೇಕು, ಒಂದು ಗಂಜಿ ರೀತಿ ಆಗ್ಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ಗಂಜಿ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನ ನಾವಿವಾಗ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡೋಣ. ಸೊ ತಣ್ಣಗಾದ್ಮೇಲೆ ನಾವು ಅದನ್ನ ಫಿಲ್ಟರ್ ಮಾಡಿ ಆ ಗಂಜಿಯನ್ನ ಅದಕ್ಕೆ ಈ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅನ್ನ ಆ್ಯಡ್ ಮಾಡ್ತಾ ಹೋಗೋಣ. ಗಂಜಿ ರೀತಿ ಆಗಿದೆ. ಇದನ್ನ ಆಫ್ ಮಾಡಿಕೊಂಡು ನಾವು ಫಿಲ್ಟರ್ ಮಾಡ್ಕೊಳ್ಳೋಣ ಒಂದು ಬೌಲಿಗೆ. ಇದಕ್ಕೆ ನಾವು ಈಗ ಫ್ರೆಶ್ ಆಲೋವೆರಾ ಜೆಲ್ ಅನ್ನ ಆ್ಯಡ್ ಮಾಡ್ಕೊಳ್ಳೋಣ. ಜೆಲ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆಲೋವೆರಾ ಜೆಲ್ ಆದ್ಮೇಲೆ ನಿಂಬೆ ರಸ ಆ್ಯಡ್ ಮಾಡ್ಕೊಳ್ಳೋಣ.
ಫೈನಲ್ ಆಗಿ ವಿಟಮಿನ್ ಇ ಕ್ಯಾಪ್ಸೂಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಎಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಎಲ್ಲಾನು ಹಾಕಾಗಿದೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಗಟ್ಟಿಯಾಗಿ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಓಕೆ, ಈಗ ಮಿಕ್ಸ್ ಮಾಡಿದ್ದೀವಿ. ಒಂದು ಬಾಡಿ ಲೋಷನ್ನ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇನ್ನೂ ಗಟ್ಟಿ ಬೇಕು ನಿಮಗೆ ಕ್ರೀಮ್ ಬೇಕು ಅಂತ ಅನ್ಸಿದ್ರೆ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ಬಾಡಿ ಲೋಷನ್ ರೀತಿ ಮಾಡಿದ್ದೀನಿ. ಈಗ home made moisturising body lotion ಅಥವಾ ಕ್ರೀಮ್ ಎರಡು ರೆಡಿ ಆಗಿದೆ. Home made moisturising body lotion ಆಗಿರ್ಬೋದು ಅಥವಾ ಕ್ರೀಮ್ ಆಗಿರ್ಬೋದು ರೆಡಿ ಆಗಿದೆ. ಇದನ್ನ ನಾನೀಗ ಬಾಡಿ ಲೋಷನ್ ಕನ್ಸಿಸ್ಟೆನ್ಸಿಗೆ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಂದ್ರೆ ನೀವು ಆಲೋವೆರಾ ಜೆಲ್ ಅನ್ನ ಆ್ಯಡ್ ಮಾಡಿಕೊಂಡು ಸೊ ನೀವು ಗಟ್ಟಿ ಮಾಡ್ಕೊಳ್ಬೋದು. ಇದನ್ನ ಯಾವ ರೀತಿ ಹಚ್ಬೇಕು ಅಂತಂದ್ರೆ ಪ್ರತಿನಿತ್ಯ ನೀವು ಸ್ನಾನ ಮಾಡಿ ಬಂದಿದ ತಕ್ಷಣ ನಾರ್ಮಲ್ ಆಗಿ ನೀವು ಬಾಡಿ ಲೋಷನ್ ಮತ್ತೆ ಕ್ರೀಮನ್ನ ಹೇಗೆ ನೀವು ದಿನ ಹಚ್ತೀರಲ್ಲ ಅದೇ ರೀತಿ ನೀವು ಹಚ್ಚಿ ಬಿಡಬಹುದು. ಪ್ರತಿದಿನಕ್ಕೆ ಎರಡೆರಡು ಸತಿ ಹಚ್ಚಿದ್ರೆ ಸಾಕಾಗಿದೆ, ಬೆಳಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ. ಸೊ ಈ ಮಾಯಿಶ್ಚರೈಸಿಂಗ್ ಕ್ರೀಮನ್ನ ಫೇಸ್ ಮೇಲೆ ಮತ್ತೆ ಆಲ್ ಓವರ್ ಬಾಡಿ ಎಲ್ಲಿ ಬೇಕಾದ್ರೂ ನೀವು ಹಚ್ಬಹುದು. ಸೊ ಇದು ಸ್ಕಿನ್ ಅನ್ನ ಹೈಡ್ರೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಸ್ಕಿನ್ ನ ಬೇರೆ ಬೇರೆ ಪ್ರಾಬ್ಲಮ್ಸ್ ಏನಿದೆ, ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಂಪಲ್ಸ್ ಏನಾಗಿರ್ಬೋದು, ಸೊ ಎಲ್ಲವೂ ಇದು ಕ್ರಮೇಣ ಕಡಿಮೆ ಮಾಡ್ತಾ ಬರುತ್ತೆ. ಅಂಡ್ ನಾನು ಯಾವಾಗಲೂ ಹೇಳೋದು, ನೀವು ಯಾವ್ದಾದ್ರು ಒಂದು ಮನೆ ಮದ್ದು ಅಥವಾ ಹೋಮ್ ರೆಮಿಡೀಸನ್ನ ನೀವು ಟ್ರೈ ಮಾಡ್ತಾ ಇದ್ದೀರಾ, ನೀವು ಅಪ್ಲೈ ಮಾಡ್ತಿದ್ದೀರಾ ಅಂತಂದ್ರೆ ಎರಡು ನೀವು ಫಾಲೋ ಮಾಡಬೇಕಾಗುತ್ತೆ. ಒಂದು ಪೇಷನ್ಸ್ ಮತ್ತೆ ಕನ್ಸಿಸ್ಟೆನ್ಸಿ. ಸೊ ನೀವು ಒಂದು ಸತಿ ಯೂಸ್ ಮಾಡ್ಬಿಟ್ಟು ಅಯ್ಯೋ ಏನು ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ಬಾರ್ದು. ಪ್ರತಿನಿತ್ಯ ನೀವು ಹಚ್ಚಿ ಬಂದು ಒಂದು one month or two months ಅಲ್ಲಿ ನೀವು ವಿಸಿಬಲ್ ರಿಸಲ್ಟ್ ಅನ್ನ ನೋಡಬಹುದು. ಅಂಡ್ ಪೇಷನ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ನೀವು ಕಂಪ್ಲೀಟ್ ಆಗಿ ಈ ರೆಮಿಡಿಯನ್ನ ನೀವು ಟ್ರೈ ಮಾಡಿ ಟೂ ಮಂತ್ಸ್ ಅಲ್ಲಿ ನಿಮ್ಗೆ ಏನೇ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸ್ಕಾರ್ಸ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಎಲ್ಲವೂ ಮಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ.